ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಜೆ. ಇವತ್ತಿನ ಮಾತು ಪ್ರೀತಿಯ ಮಾತು ಮತ್ತು ಪ್ರೀತಿಯ ನುಡಿಮುತ್ತುಗಳು ಮತ್ತು ಪ್ರೀತಿಯ ಕವನಗಳು. ನನ್ನ ಪ್ರೀತಿಯನ್ನು ಎಂದಿಗೂ ಅನುಮಾನಿಸಬೇಡ. ನನ್ನ ಪ್ರೀತಿಯು ಮೋಹದ ಮಾಯೆಯಲ್ಲ, ನಿನ್ನ ನಂಬಿಕೆಯ ಛಾಯೆ. ಕೆಸರಲ್ಲೂ ಕಮಲದಂಥ ಸೌಂದರ್ಯ ಅರಳುತ್ತಿದೆ ಅಂದರೆ ಅದಕ್ಕೆ ನಿನ್ನ ಸ್ಪರ್ಶವೇ ಕಾರಣವಿರಬಹುದು. ನಿನ್ನ ಜೊತೆ ಕಳೆದ ಸಮಯ ಯಾಕೋ ಗೊತ್ತಿಲ್ಲ ಖುಷಿ ನೀಡುತ್ತಿದೆ. ನಿನ್ನ ಕಾಳಜಿಗೆ ಕಳೆದೊಂದೆ ನಾನು ನನ್ನಲ್ಲೇ. ಬಂದರೆ ನೀ ನನ್ನ ಬಳಿಗೆ ಮಳೆಯಾದಂತೆ ಮನಕ್ಕೆ. ನಿನ್ನ ಹೆಸರ ಮೇಲೆ ನನ್ನೆಲ್ಲ ಕವನದ ಬಳಕೆ. ಕುಟುಂಬ ಹಂಚುವ ಪ್ರೇಮದ ಬೆಳಕು ಜೀವನವನ್ನು ಕಾತರಗೊಳಿಸುತ್ತದೆ. ನಾವು ಹಂಚುವ ಸ್ವಾರ್ಥ ಪರವಾಗಿರುತ್ತದೆ. ಬಡಿಸಿದರೆ ಹಸಿವಿರಬಾರದು, ಗೂಡಿಸಿದರೆ ಕಸವಿರಬಾರದು, ಪ್ರೀತಿಸಿದರೆ ಮೋಸವಿರಬಾರದು. ನಿನ್ನ ಪ್ರೀತಿಸಲು ಕಲಿತ ಈ ಹೃದಯ ನಿನ್ನ ಮರೆಯುವ ಕನಸನ್ನು ಏಕೆ ಕಾಣಲಿಲ್ಲ? ಏಕೆಂದರೆ ನನಸಾಗದ ಕನಸಿಗೆ ಹಗಲಲ್ಲೂ ಕನಸು ಕಾಣುತ್ತಿದೆ. ಹೃದಯದ ಬಡಿತದಲ್ಲಿ ಯಾರ್ದೋ ನೆನಪು, ಉಸಿರಾಡಿಸುವ ಉಸಿರಿನಲ್ಲಿ ಯಾರ್ದೋ ಮಾತು, ಕಣ್ಣೀರಿನ ಹನಿಯಲ್ಲಿ ಯಾರ್ದೋ ಸ್ಪರ್ಶ. ಖಂಡಿತ ಅದು ಆಷಾಢದಲ್ಲಿನ ಸ್ಪರ್ಶ. ಕಳೆದು ಹೋಗಬೇಕು ನಾ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಿನ್ನಲ್ಲಿ ಬಂದಿಯಾಗಿ ನನ್ನನ್ನು ನಾನು ಮರೆಯುತ್ತಾ. ಬೇಕು ನೀ ನನ್ನ ಜೀವಕ್ಕೆ, ನನ್ನ ಕನಸುಗಳಿಗೆ ಪ್ರೋತ್ಸಾಹಕ್ಕಾಗಿ, ನನ್ನ ಬಲಾಢ್ಯಕ್ಕೆ ಕಾರಣವಾಗಿ. ಬೇಕು ನೀ ನನ್ನ ಜೀವಕ್ಕೆ ಏಳೇಳು ಜನ್ಮಕ್ಕೆ. ಕಾದು ಕುಳಿತಿರುವೆ ಗೆಳತಿ ನಾನು ನಿನ್ನ ನೋಡಲು ಅಲ್ಲ, ಸಿಗದ ನಿನ್ನ ಪ್ರೀತಿಯ ತುಸು ಮಾತಿಗೆ, ಹುಚ್ಚು ಪ್ರೀತಿಯ ಪೆದ್ದು ಮನಸ್ಸು.
ನನಗರಿವಿಲ್ಲದೆ ನಿನ್ನ ಹುಡುಕಿ ಬರುವ ಆಸೆ. ಪುಸ್ತಕದ ಪುಟಗಳ ನಡುವೆ ಬಚ್ಚಿಟ್ಟ ಹಾಳೆಯ ಒಲವೇ, ಓದಿನಲ್ಲಿ ನಿನ್ನನ್ನೇ ಮರೆತಿರುವೆ. ಮೂಡಲಿರಲ್ವ ನಗುವೆಂಬ ಒಡವೆ, ಅದುವೇ ಪ್ರೇಮ ಸಂದೇಶವೇ ಅಲ್ಲವೇ. ಹೃದಯ ನಿಮಗೆ ಹೊಗಳುವ ಹೇಗೆ ಅದು ನನಗೆ ಬರುವುದು ಸಂತೋಷ. ನೀವು ಬಹಳಷ್ಟು ಜನರನ್ನು ಭೇಟಿಯಾಗಬಹುದು, ಆದರೆ ನಿಮಗೆ ಬೇಕಾದವರ ಬಗ್ಗೆ ನಿಮ್ಮ ಪ್ರೀತಿ ಸ್ಥಿರವಾಗಿರುತ್ತದೆ. ಸಿಹಿಗನಸೊಂದು ಶುರುವಾಗಿದೆ ನಿನ್ನ ಕಣ್ಣೋಟದಿಂದ, ಪ್ರೀತಿಯು ಹೆಚ್ಚಾಗಿದೆ ನನ್ನ ಹೃದಯದ ಮಿಡಿತದಿಂದ. ಧನ್ಯವಾದಗಳು ಸ್ನೇಹಿತರೆ.